ನಮಸ್ಕಾರ ವೀಕ್ಷಕರಿಗೆ, ಮಣಿಯಾರ್ foundation charitable trust Bagalkot DO AUR DIE NEWS ಚಾನೆಲ್ಗೆ ಸ್ವಾಗತ. ವಾಯವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ ಗದಗ್ ವಿಭಾಗ ಗದಗ್ ಗ್ರಾಮಸ್ಥರು ಗುಜಮಾಗಡಿ ಮತ್ತು ಹಡಗಲಿ. ವಿಷಯ: ಗುಜಮಾಗಡಿ ಹಡಗಲಿ ಗ್ರಾಮಸ್ಥರಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಕುರಿತು. ಉಲ್ಲೇಖ: 16-1-2025ರಂದು ಸಭೆಯಲ್ಲಿ ಚರ್ಚಿಸಿದಂತೆ ಮೇಲ್ಕಾಣಿಸಿದ ವಿಷಯಕ್ಕೆ ಹಾಗೂ ಉಲ್ಲೇಖಿಸಕ್ಕೆ ಸಂಬಂಧಿಸಿದಂತೆ ಗುಜಮಾಗಡಿ ಹಾಗೂ ಹಡಗಲಿ ಗ್ರಾಮಸ್ಥರು ದಿನಾಂಕ 18-1-2025ರಂದು ಸಾರಿಗೆ ವ್ಯವಸ್ಥೆ ಕುರಿತು ರಸ್ತೆ ತಡೆ ನಡೆಸಿರುವುದಾಗಿ ಈ ಕಚೇರಿ ಪತ್ರ ಸಲ್ಲಿಸುತ್ತೀರಿ. ಸದರಿ ಪತ್ರನ್ವಯ ದಿನಾಂಕ 16-1-2021ರಂದು ವಿಭಾಗೀಯ ಕಚೇರಿಯಲ್ಲಿ ಸಭೆಗೆ ಹಾಜರಾಗುವಂತೆ ತಮಗೆ ಪತ್ರ ಸಲ್ಲಿಸಿದ್ದು, ಸದರಿ ಸಭೆಯಲ್ಲಿ ಚರ್ಚಿಸಿದಂತೆ ಈ ಕೆಳಕಂಡ ಗುಜಮಾಗಡಿ ಹಾಗೂ ಹಡಗಲಿ ಗ್ರಾಮಸ್ಥರ ಬೇಡಿಕೆಯ ಮೇರೆಗೆ 20-1-2025ರಿಂದ ಜಾರಿಗೆ ಬರುವಂತೆ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿ ಕಾರ್ಯಾಚರಣೆಗೊಳಿಸುವಂತೆ ಘಟಕ ವ್ಯವಸ್ಥಾಪಕರು ರೋಣ ರವರಿಗೆ ಆದೇಶಿಸಲಾಗಿತ್ತು. ಸದರಿ ಸಾರಿಗೆಗಳ ವಿವರ ಈ ಕೆಳಗಿನಂತಿರುತ್ತದೆ. ಗದಗರಿಂದ ಮಲ್ಲಾಪುರ ರೈಲು ನಿಲ್ದಾಣ, ಹುಯಿಲಗೋಳ, ಗುಜಮಾಗಡಿ, ಹಡಗಲಿ, ಸವಡಿ ಮಾರ್ಗವಾಗಿ ವಾಯಾ ನರೇಗಲ್, ಸವಡಿ ವಾಯಾ ಅಬ್ಬಿಗೇರಿ, ಕುರುಡಗಿ, ಗುಜಮಾಗಡಿಗಿ ಮಾರ್ಗವಾಗಿ, ನರೇಗಲ್, ಸವಡಿ ವಾಯಾ ಅಬ್ಬಿಗೇರಿ, ಕುರುಡಗಿ, ಗುಜಮಾಗಡಿ ಮಾರ್ಗವಾಗಿ, ಗದಗ್ ರೋಣ ವಾಯಾ ಗುಜಮಾಗಡಿ ಸವಡಿ ಮಾರ್ಗವಾಗಿ, ರೋಣ ಗದಗ್ ವಾಯಾ ಸವಡಿ ಗುಜಮಾಗಡಿ ಮಾರ್ಗವಾಗಿ, ಗದಗ್ ರೋಣ ಗುಜಮಾಗಡಿ ಸವಡಿ ಮಾರ್ಗವಾಗಿ, ರೋಣ ಗುಜಮಾಗಡಿ ವಾಯಾ ಸವಡಿ ಮಾರ್ಗವಾಗಿ ಬೆಳಗ್ಗೆ 7ರಿಂದ ರಾತ್ರಿ 11ರವರೆಗೆ ಎಲ್ಲ ಸಾರಿಗೆ ವ್ಯವಸ್ಥೆ ಕಲ್ಪಿಸುವಂತೆ ನಿಯಂತ್ರಣಾಧಿಕಾರಿಗಳಿಗೆ ವಾಕರ ಸಂಸ್ಥೆ ಗದಗ ವಿಭಾಗ ಗದಗ್ ಇವರಲ್ಲಿ ವಿನಂತಿ ಮಾಡಿಕೊಳ್ಳಲಾಗಿದೆ. ವರದಿ VC ಅಯ್ಯನಗೌಡರು, ಗುಜಮಾಡಗಡಿ.